ಇನ್ಯಾವ ಥರ ಬಳಸಿರಬೇಕು ಅಂತ.
ಈ ದೇವಾಲಯವು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಗ್ರೇಟ್ ಲಿವಿಂಗ್ ಚೋಳ ಭಾಗವಾಗಿದೆ. ಈ ದೇವಾಲಯವನ್ನು ಸೆಪ್ಟೆಂಬರ್ 2010ರಲ್ಲಿ ತನ್ನ 1000 ವರ್ಷಗಳ ಕಳೆದ ದಿನವೆಂದು ಆಚರಿಸಲಾಗಿದೆ. ಇದರ ಸ್ಮರಣಾರ್ಥವಾಗಿ 216 ಅಡಿ ಎತ್ತರದ ರಾಜಗೋಪುರವನ್ನು ಒಳಗೊಂಡ ರೂಪಾಯಿಯ ಅಂಚೆ ಚೀಟಿಯನ್ನು ಇಂಡಿಯನ್ ಪೋಸ್ಟ್ ಬಿಡುಗಡೆ ಮಾಡಲಾಯಿತು. ಅದೇ ರೀತಿಯಾಗಿ RBI ತಂಜಾವೂರಿನ ಬೃಹದೀಶ್ವರ ದೇವಾಲಯವನ್ನು ಒಳಗೊಂಡ 5 ರೂಪಾಯಿ ನಾಣ್ಯದ ಮೇಲೆ ಕೂಡ ಮುದ್ರಿಸಿ ಬಿಡುಗಡೆ ಮಾಡಲಾಯಿತು. ಅವು ಮೇಲ್ಗಡೆ ನೀವು ಒಂದೊಂದಾಗಿ ನೋಡಬಹುದು. ಮತ್ತೊಂದು ನೋಡೋದಾದರೆ, ಅದೇ Reserve Bank of India April 1954ರಲ್ಲಿ ದೇವಾಲಯದ ವಿಹಂಗ ನೋಟವನ್ನು ಹೊಂದಿರುವ 1000 ರೂಪಾಯಿ ಕರೆನ್ಸಿ ನೋಟನ್ನು ಕೂಡ ಬಿಡುಗಡೆ ಮಾಡಲಾಯಿತು. ಆದರೆ ಈ ಆಗಿನ ಪ್ರಧಾನಮಂತ್ರಿಯಾದ ಇಂದಿರಾ ಗಾಂಧಿ ಆಳ್ವಿಕೆಯಲ್ಲಿ ಬ್ಲಾಕ್ ಮನಿ ಕಡಿಮೆ ಮಾಡಲು ಎಲ್ಲ 1000 ರೂಪಾಯಿ ನೋಟುಗಳನ್ನು ರದ್ದುಗೊಳಿಸಲಾಯಿತು. ಇದು ಫ್ರೆಂಡ್ಸ್, ಬೃಹದೀಶ್ವರ ದೇವಾಲಯದ ಬಗ್ಗೆ ನನಗೆ ಗೊತ್ತಿರುವ ಒಂದು ಸಣ್ಣ ವಿವರಣೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ಯಾರಾದರೂ ಹೀಗೆ ನೋಡುತ್ತಾ ಇದ್ದರೆ ಕೆಳಗೆ ಕಾಣುತ್ತಿರೋ ಸಬ್ಸ್ಕ್ರೈಬ್ ಬಟನ್ ಒತ್ತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೊನೆಯವರೆಗೂ ಈ ವಿಡಿಯೋ ನೋಡಿದವರಿಗೆ ನನ್ನ ಧನ್ಯವಾದಗಳು. ಊರಿನಲ್ಲಿ ಇನ್ನೂ ಏನೇನು ಪ್ರವಾಸಿ ತಾಣಗಳು ನೋಡಬಹುದೆಂದು ಮುಂದೆ ವಿಡಿಯೋದಲ್ಲಿ ವಿವರಿಸುತ್ತೇನೆ. ಅಲ್ಲಿವರೆಗೂ bye bye, thank you all of you.